ಎಲ್ಲರಿಗೂ ನಮಸ್ಕಾರ. Welcome back to Kavitasunil YouTube channel. ಇದರ ಲಾಗ್ ಅಪ್ ಏನಪ್ಪ ಅಂತಂದ್ರೆ, ನಾವು ಗುಡಿಗೆ ಹೊಂಟಿದ್ದ ಲಾಗ್ ಇರ್ತೈತಿ. ಏನು ಚಿಲ್ಲ ಚಲೋ ಆಗೈತೆ ಡ್ರೆಸ್.
ಹಂಗ ನಮ್ಮ ಮಕ್ಳು.
ಪಮ್ಮು ಅದಕ್ಕೆ ವಿಡಿಯೋ. ಮಾಮ, ಹಾಯ್ ಮಾಡು, ಹಾಯ್ ಮಾಡು.
ಹಾಕೋತಾರ ನೋಡಿ ಅವ ಮಾವ ಅಳಿಯ, ಮಾವ ಅಳಿಯನ, ಮಾವ ಅಳಿಯ.
My one sister to sister, ನಿಮ್ಮ ಇದು ಗುಡ್ ನ್ಯೂಸ್ ಏನು ನಮ್ಮ ಯೂಟ್ಯೂಬ್ ಮುಖಾಂತರ ಹೇಳ್ತೀರನ? ಯಾರಿಗೆ ಹಾಯ್ ಅಂದಿ? ನಿಮ್ಮ ಫ್ರೆಂಡಿಗೆ. ಅದಕ್ಕೆ ಮತ್ತೆ ಹಿಂದೆ ದೀಪಾವಳಿ ಹಿಂದೆ ಇವನ ಬಂದ್ಬಿಟ್ಟಾವ. ಅವಳು ಪ್ಯಾಂಟ್ ಹಾಕೊಂಡಾಳ, ಮತ್ತೆ ಅದನ್ನ ಕಟ್ ಮಾಡಿ ತೆಗೆದ್ನಿ, ವೇಸ್ಟ್ ಆತ.
ಹೆಂಗ್ ನಿಂದು ಕಳ್ಸಕ್ ಬಂದಾಗ ಕೊಡಿಸ್ತೀಯ?
ನಿಂದ ಪಾರ್ಟಿ.
ಎಲ್ಲ ರಾಜ ಮಾಡ್ಕೈ.
ಇಲ್ಲ, ನಿಂದ ಹಂಗಲ್ಲ.
ಏನಮ್ಮ ಇದು? ಪಮ್ಮು, ನಿಮ್ಮ ಇವ ವೇದು ಕರ್ಕೊಂಡ್ ಬಂದಿದ್ರೆ ಓಡಾಡ್ತಿದ್ರು ನೋಡು. ನೀವು ಹೋರಿ ಒಳಗೆ. ಶಂಭೋ, ಹಾಂ, ಬಿಡಪ್ಪಕಿನ. ನಮಸ್ಕಾರ ಮಾಡಿ ಹೋಗು. ನಮಸ್ಕಾರ ಮಾಡ್ತಿ? ಹಾಂ ಹಾಂ, ಸೊಕಾಶೆ ಸೊಕಾಶೆ. ಅನ್ಕೋ. ಹಾಕ.
ಮನು, ತೀರ್ಥ ಇಸ್ಕೊಂಡು.
ಸಾಕು ಸಾಕು ಹೇಳ್ರಿ.
ಮನು, ಬರ್ತೀನಿ. ನಿನಗೇನು ಕೊಡ್ಸಂಗಿಲ್ಲ.
ಏನೂ ಕೊಡ್ಸಂಗಿಲ್ಲ.
ಮನು ಬಿಟ್ಟು ಹೋಗಿನಿ.
ಬಿಟ್ಟು ಹೋಗುನು.
ಕಣ್ಮುಚ್ಚು, ಕಣ್ಮುಚ್ಚು. ಅತ್ತಗಳು, ಅತ್ತಗಳು, ಕಣ್ಮುಚ್ಚು, ಅತ್ತಗಳು, ದೇವಿ ದೇವ್. ಕಣ್ಮುಚ್ಚು.
ಕಣ್ಮುಚ್ಚು. ಸುಕೃತಿ, ನೀ ಮಾಡು. ಹಿಂಗ್ಕೊಂಡು ಖುಷಿ ಆಕೆ ಅನ್ಕೋತಾಳ. ಖುಷಿ ನೋಡಲ್ಲ, ಕೈ ಹೆಂಗ್ ಮಾಡತ್ತಾಳ.
ಖುಷಿ ನೋಡಲ್ಲ.
ನೀವು ನಕ್ರಿ ಅಂದ್ರೆ ಅವ್ರು ಅರ್ಧ ಮಾಡ್ತಾರೆ. ಕುಂದ್ರು, ಹೊಳ್ ಕುಂದ್ರು.
ಹಾ, ಗುರು ಬ್ರಹ್ಮನು ಓಂ. ಮನು, ನೀ ಶ್ಲೋಕ ಹೇಳು. ಹಾ, ಅನ್. ಯಾವ ಭಾಷೆ ಇದೆ? ಮಂತ್ರನ? ಹ್ಞೂ, ಅನ್. ಜೋರ್ಲಿ ಜೋರ್ಲಿ.
ಟನಕ ಟನಕ ಏಕದಂತ
ಜೋರ್ಲಿ. ಪಾಕೆಟ್ ಒಳಗೈತೆ ನಾವು ಪಾಕೆಟ್ ಒತ್ತೈತೆ. ಹಾ. ಹೂವು ಎತ್ತರ ಐತಿ.
ಹೂ ಯಾರು ಬಿದ್ದುವ?
ಏ, ಗೊತ್ತಿಲ್ಲ, ಇರ್ಲಿ ಬಾ ಬಾಪ್ಪ. ನಡ್ರಿ ಮುಂದೆ. ಅಂಬಾಯಿಸಿ. ಏ, ಮುಂದ್ ನೋಡು ಸುಕ್ಕು ಖುಷಿ. ಅವರೇನು ಸಣ್ಣ ಹುಡುಗರು ನಡೀತಿತ್ತು. ಚಂದ ಆಯ್ತಾ ತುಳಸಿ ಕಟ್ಟಿಗತ್ತೆ. ಏ ಖುಷಿ ಬೇಡ ಬಾ ಅಮ್ಮು, ನೀ ಒಬ್ಬಕ್ಕೆ ಹೋಗಿ ಬಾ. ಆಕೆ ಹೋಗ್ಕೊಡ್ರ ದಬ್ಬಕ್ ಬೀಳ್ತಾ. ಹಾ, ಅಷ್ಟೇ ನೋಡ್ ಹೋಗು.
ನೀ ಹಿಂಗ್ ತೆಳಗ್ ಹೋಗು, ನೀ ಹಿಂಗ್ ಹೋಗು, ಹೋಗು ಹೋಗು ಹೋಗಮ್ಮ.
ಹಾಂ, ಅಲ್ಲಿ.
ಖುಷಿ, ಹಿಂಗ್ ಹೋಗು.
ಅವ್ರಿಬ್ರು ಆಟ ಆಡಕತ್ರಲ್ಲೇ.
ಬರ್ರಿ, ಸಾಕ್ ಬರ್ರಿ, ಬಾಳ್ ಮಾಡ್ಬೇಡ್ರಿ, ಬರ್ರಿ. ಇಲ್ಲ.
ಬುದ್ಧಿ ಗಿದ್ದಿದ್ದಾಗ.
ಅದೇ ಅನ್ಕೋತೀವಿ.
ಎಲ್ಲ ಭಾಳ ವ್ಯವಸ್ಥೆ ಕೊಡೋದು.
ನೋಡಿಲ್ಲ.
ಗಣ ಓಯ್ ಚಂದತೆ. ಹಾ ಅಮ್ಮ ಅನ್ರಮ್ಮ ಏಕದಂತ ಶ್ರೀಕಾರಣಿ. ಹಾ, ಹತ್ತ. ಹಾ, ತಡಿ, ನಮಸ್ಕಾರ ಮಾಡ್ತಾರ ಅವ್ರು. ಅಮ್ಮು, ಏಕದಂತ ಅದನ್ನ ಹಾಡಾಡಮ್ಮ ಹೋಗ್. ಶ್ಲೋಕ ಹೇಳು.
ಹ್ಞೂ, ಹೇಳ.
ಹೇ, ಏಕದಂತ.
ನೀ ಹಿಂಗೆ ಹಿಂಗೆ ಸುಮ್ಮನೆ.
ಗಣಪತಿ ನಿನಗೆ, ಗಣಪತಿ ನಿನಗೆ.
ಗಣಪತಿ ನಿಂಗೆ 22 ನಮಸ್ಕಾರಗಳು.
ಹಾ, ಬರ್ರಿ.
ಸಾವಕಾಶ ಆಕಿ ನಿಲ್ಸ್. Thank you ಹೇಳ.
ಪೈಸಾ ಹಾಕಿದೆ?
ಹಾಂ, ಬರ್ರಿ. ಅಯ್ಯೋ.
ಅಜ್ಜ, ಬಾಯ್ ಬಾಯ್ ಬಾಯ್.
ಅನ್ನು.
ಕೇಕ್ ತಿಂದ್ರಿಲ್ಲ?
ಇದು ಎರಡು ಪೀಸ್.
ಈಗ ತಿಂದೇ ಇಲ್ಲ ಮಾಮ ಇವ್ರು.
ಅವ್ರ ಅದನ್ನ ತಿಂದಾರ. ನಾ ಬರ್ತಡೇ ಕೇಕ್.
ಎಷ್ಟು ಗೊತ್ತ ಒಂದು ಪೀಸಿಗೆ? 70.
ಏ, ಅಂತ ಕಾಸ್ಟ್ಲಿ ತೊಗೊಂಬಂದ್ರಿ?
ಏ, ನಾವು ಕೋಲ್ಡ್ ಕೇಕ್ ತೊಗೊಂಬಂದಿವಿ.
ಕೋಲ್ಡ್ ಕೇಕ್ ಅಂದ್ರು ಭಾಳ ಅಂದ್ರ 40 ರೂಪಾಯಿ.
ಹಾ, ನೋಡಿ ಈಗ ದೊಡ್ಡಮ್ಮನ್ ಕೂಡ ಹೋಗ. ಅಕ್ಕ, ಈಕಿನ ಹೋಗಿನ ಕರ್ಕೊ. ಟಿ ಶರ್ಟ್ ಕೇಳ. ಇಲ್ಲೊಂದು ಶ್ಲೋಕ ಅನ್ರಿನ. ಗೋವಿಂದ ಶ್ರೀನಿವಾಸ ಗೋವಿಂದ. ರಾಜು, ಈಕಿನ ಅನಸ್. ಅಮ್ಮು, ಹೆಂಗದ? ಓ, ನೀ ತಲೆಗೆ ಇದನ್ನ ಬಡಿಸಿ ಗಂಟಿದ. ಓ, ಬಡಿಸಿತ್ತ. ಓ ಸುಶ್, ಓ ಓ ಟೆಂಪಲ್.
ಏ, ತೆಳಗ್ ಬಗ್ಗೆ ಸಮಾಡ್ರಿ, ಹನಿ ಸಮಾಡ್ರಿ.
ಇದನ್ನೆಲ್ಲ ಒಂದಿಟ್ಟು ಮಾಡ್ಕೊಂಡ್ಬಿಡು. ಏ ಅಮ್ಮು, ಹೋಗ್ಬೇಡ್ರಿ. ಚುಮಿ, ಈ ಖುಷಿ ಬಾ.
ಸೀದಾ ನಡಿಬೇಕಾ ನೋಡ್ರಲ್ಲಿ, ಶಂಭೋ ಐತಿ.
ಶಂಭೋ ಇಲ್ಲಿ.
ನೋಡಿ ಸ್ವಾಮಿ ನೋಡು. ಈ ಫ್ಲಾಶ್ ಲೈಟ್ ಹಾಕೊಂಡು.
ನಂದ ಶಂಭು. ಹ್ಞೂ, ನಡ್ರಿ. ಎಷ್ಟು ಚಂದ ಮಾಡ್ಯಾರಲ್ಲ ಡಿಸೈನ್ ಎಲ್ಲ ಮಹಾಭಾರತ. ಶಂಭು. ಏ ಮನು, ನೀ ಒಬ್ಬಕ್ಕೆ ಯಾಕಲ್ಲಿದಿ? ಬಾ ಮನು. ಈ ಹನುಮಪ್ಪನ ಗುಡಿ ಅಂತೂ ಮಸ್ತಾಗಿ ಕಟ್ಟ್ಯಾರ. ಇದ್ರಂದ್ರೆ ಬೆಸ್ಟ್ ಐತಿ. ಮತ್ತು ಹನುಮಂತನ ಪಾತ್ರಗಳು ರಾಮಾಯಣ ಒಳಗೆ ಏನೇನು ಮಾಡ್ಯಾನ ಎಲ್ಲ ಥರನೂ ಅವನ್ನ ಡಿಸೈನ್ ಮಾಡಿ ಹಾಕ್ಯಾರ. ಫುಲ್ ಕಂಪೌಂಡ್ ತುಂಬನೂ ಮಸ್ತ್ ಮಾಡ್ಯಾರ. ಗುಡಿ ಅಂತೂ ಸಖತ್ತಾಗಿ ಕಟ್ಟಿ. ದೇವ್ರ ಗುಡಿಗೆತ್ತು ಎಲ್ಲ ಹೋಗಿ ಬರ್ಕೊಡ್ರೆ 8 ಗಂಟೆನ ಆಯಿತು. ಹಂಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಕಂತಂದ ಇಲ್ಲಿಗೆ ಬಂದಿವಿ.
ಏ ಬಾ ಅಮ್ಮು, ಇಲ್ಲಿ ಲೈಟ್ ಆನ್ ಮಾಡ್ತಾರ ತಡಿ. ನೋಡ್ಲೆ, ಇಲ್ಲಿ ಲೈಟ್ ಆನ್ ಮಾಡ್ತಾರ ತಡಿ, ಬಡಿತದ. ಏ ಅಕ್ಕ, ಈಕಿನೊಬ್ಬ. ಹಾ, ಅದು ಚಲೋ ಅನ್ಸುತ್ತೆ.
ಸೂರ್ಯರ ಮನೆ ಮಗಳ ಟೀಚರ್ಸ್ ಆಲ್ಮೋಸ್ಟ್ ಆಲ್ ಬರ್ತಾನೆ ಇಲ್ಲೇ.
ಇಲ್ಲೇನ? ಬನ್ನಿ.
ಇದನ್ನ ಹೇಳವ್ರಿಗೆ.
ಅವ್ರಿಗೆ ಫಿಂಗರ್ ಚಿಪ್ಸ್ ಆರ್ಡ್ರ್ ಮಾಡಿದ್ದೀವಿ. ಮತ್ತು ಅವ್ರಿಗೆ ಆಲ್ಮೋಸ್ಟ್ ಆಲ್ ಸಾಲ್ಟ್ ಇದ್ದಿದ್ದಷ್ಟೆ. ಮತ್ತು ಆಮೇಲೆ ಖಾರ ತಿನ್ನಂಗಿರಲ್ಲ, ಹಾಗಾಗಿ ಅವ್ರದ್ದು ಫಿಂಗರ್ ಚಿಪ್ಸ್ ಬಂತು. ಮತ್ತು ಅವ್ರಿಗೆ ತಿನ್ನಿಸ್ಕೊಟ್ರೆ ನಮ್ಮದು ಬರುತ್ತೆ. ಮತ್ತು ಹಾಗಾಗಿ ನಾವು ಅವ್ರಿಗೆ ಫಸ್ಟ್ ತಿನ್ನಿಸ್ಕೊಂಡ್ಬಿಟ್ರೆ ಒಂದು ಕೆಲಸ ಮುಗ್ದಂಗೆ ಆಗಿಬಿಡ್ತೈತಿ. ಅದ್ರಾಗ ಆಲ್ಮೋಸ್ಟ್ ಅಲ್ಲಿ ಖುಷಿ ಅಂತೂ ಫಿಂಗರ್ ಚಿಪ್ಸ್ ಫಸ್ಟ್ ಟೈಮ್ ತಿನ್ನೋದು. ನಾ ಜಾಸ್ತಿ ಎಣ್ಣಿದೇನು ಕೊಡಂಗಿಲ್ಲ ಆಕೆಗೆ ಆಲ್ಮೋಸ್ಟ್ ಆಲ್. ಈ ಸಲ ಮನುನು ಇದ್ಲಲ್ಲ, ಹಾಗಾಗಿ ಆಕೆ ಫಿಂಗರ್ ಚಿಪ್ಸ್ ಅನ್ನತ್ತಿದ್ಲು. ಅದಕ್ಕೆ ತಿಂದ್ರೆ ತಿತ್ತಾಳ, ಇರಲಿ ಪರವಾಗಿಲ್ಲ ಅಂತಂದು ತಿನ್ನಾಕ್ತಿದ್ಲು ಆಲ್ಮೋಸ್ಟ್. ಅದು ಫಸ್ಟ್ ಟೈಮ್ ಆಕೆ ಇದು ನೋಡಿದ್ದು ಫಸ್ಟ್ ಟೈಮ್. ನಾವು ಆಲ್ಮೋಸ್ಟ್ ಆಲ್ ಫಿಂಗರ್ ಚಿಪ್ಸ್ ಅಂತೂ ಏನು ಹೇಳಕ್ಕೆ ಹೋಗಂಗಿಲ್ಲ, ಆಯಿಲ್ ಕಂಟೆಂಟ್ ಭಾಳ ಇರತ್ತಂತಂದು.
ಯಾಕ ಅಲ್ಲಿ ತಗೊಂಡ ಆ ಮಕ್ಕಳು ನೋಡಿ ಅವ್ವ ಒಂದ್ ಒಂದ್.
ನೀವು ಯಾಕೆ ತಿಂತೈತಿ?
ಪಾಪು.
ಪಾಪು.
ನಾನು ಪಾಪು.
ತೋ. ನೀನ್ ಮಾಡ್ಕೊತ್ನ ಅದ್ರ ಹತ್ತಲ್ಲಿ ಹೋಗ, ಅದ್ರ ಹತ್ತಲ್ಲಿ ಹೋಗ ನೀ. ಹೋಗೋಣ ಚಿಕ್ಕಮ್ಮ. ಊಟ ಮಾಡಂದಿ? ಹ್ಮ್, ಊಟ ಮಾಡ. ಏನು ನೀನು?
ಮಾಡ್ಯಪ್ಪ ನೀ.
ಊಟ. ಏನ್ ಮಾಡುದಿಲ್ಲ ಬಾ. ಏನು?
ಊಟ ಮಾಡಿಯಪ್ಪ ಜೀವ.
ಸಾಕ? ಹೆಂಗೈತ್ ನೋಡಪ್ಪ, ಒಂದ್ ತಗೋಬೇಕಲ್ಲ ಈ ಒಂದ್ ಗೀರ ಸಮಾಧಾನದ.
ನೋಡಿ ಇಲ್ಲಿ ಎಷ್ಟು ಮುಟ್ಟಿದ್ರೆ ಏನು ಮಾಡೋದು ಪಾಪ ಅದು.
ಹಾ.
ಸುಮ್ಮನೆ ನಿಂತ ಪಾಪ ಮುಟ್ಟಿದ್ರೆ.
ಓಯ್, ಇದು ಸಮಾಧಾನ ಐತಿ. ಈ
ಕಣ್ಣು ಕರ್ರಗ ನೋಡೋದನ್ನ.
ದೊಡ್ಡದ.
ಅದ್ರ ಮಕ್ಕಳ.
ಮಸ್ತ್ ಅದ. ಹಾ, ಈ ಸಾಂದ ಸಾಂದ ಇದ್ದ ಇದನ್ ತಂದಿದ್ರನ? ಹಾ, ಈಗ ಇಷ್ಟು ದೊಡ್ಡ ಆಗ್ಯಾವ ಇವು.
ಇವ್. ಕಡ್ಲಿ ಗಿಡ ಹೆಂಗ್ ಕೀಳಾತಾರ ನೋಡ್ರಿ. ಕಡ್ಲಿ ತೊಗೊಂಬರಾತಾರ. ಯಾರಿಗ್ ತೊಗೊಂಬರಾತಾರು? ನಿನಗ. ಎಷ್ಟ್ ಬೇಕು ನಿಂಗ್ ಕಡ್ಲಿ? ಬ್ಯಾಡ, ಬಿಸಿಲು ಐತ್ ನೋಡಲ್, ನೋಡಲ್ಲ ಹೆಂಗೈತೆ ಬಿಸಿಲು, ನೋಡಲ್ಲ ಹೆಂಗೈತೆ. ತೊಗೊಂಬರ್.
ಮಾತಾಡಿದ್ರೆ ಯಾರು ನಿಮ್ಮ ಸಂಬಂಧಿಕರವ್ರು?
ಇವ ಸುಡ್ತಾವ ಸುಡ್ತಾವ ಕಾಲ. ಇಲ್ಲ ಎಳಿ ನಿಂದ್ರ ಬೈ. ಕಡ್ಲಿ ಕೊಡ್ತಾರ. ರಂಜು ಅಲ್ಲೇ ತಿನ್ನತ್ತಾಳಣ ಕಡ್ಲಿ. ಸೊ ಖುಷಿ ಕಡ್ಲಿ ಕೇಳ್ತಿ. ಏ ಕಳ್ಳಿ ಆಗ ಅವ್ರ ಏನ್ ಮಾಡ್ತಾರ?
ಇಲ್ಲ, ಚಲೋ ಅದ ಬಂದ್ ಇದಕ್ಕ.
ಹಾ? ಇದು ದೊಡ್ಡಮ್ಮರ ಹೊಲ ಇದೆ. ದೊಡ್ಡಮ್ಮರ ಹೊಲ. ನಿಂದ ಹೊಲ, ದೊಡ್ಡಮ್ಮನ ಹೊಲ ಇದೆ. ಸಾಕ್ ಬಿಡ.
ಒತ್ತಿಡ್ತೀನಿ ಒತ್ತಿ.
ಹ್ಮ್.